ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಸಪೇಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಆವರಣದಲ್ಲಿ ಶ್ರೀ ಕ್ಷೇತ್ರ dharmasthala ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ದುಶ್ಚಟದ ವಿರುದ್ಧ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆರೋಗ್ಯ ಇಲಾಖೆಯ ರಂಗನಾಥ್, ಜನಜಾಗೃತಿ ಸಮಿತಿಯ ಜಿಲ್ಲಾ ಉಪಾಧ್ಯಕ್ಷ ದೊಡ್ಡಬಾಣಗೆರೆ ಮಾರಣ್ಣ, ಮುನಿಕೃಷ್ಣ, dharmasthala ಸಂಸ್ಥೆಯ ಅರುಣಕುಮಾರಿ, ಸುಮಲತಾ, ಶಾಲೆಯ ಮುಖ್ಯ ಶಿಕ್ಷಕ ನಾಗರಾಜ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಆತ್ಮ ರಾಮ ಆನಂದ ರಮಣ, ಆತ್ಮ ರಾಮ ಆನಂದ ರಮಣ, ಅಚ್ಯುತ ಕೇಶವ ಹರಿನಾರಾಯಣ, ಅಚ್ಯುತ ಕೇಶವ ಹರಿನಾರಾಯಣ, ಭವ ಭಯಹರಣ ವಂದಿತ ಚರಣ, ಭವ ಭಯಹರಣ ವಂದಿತ ಚರಣ, ರಘುಕುಲ ಭೂಷಣ ರಾಜೀವಲೋಚ, ರಘುಕುಲ ಭೂಷಣ ರಾಜೀವಲೋಚ, ಆದಿನಾರಾಯಣ ಆನಂದ ಶಯನ, ಆದಿನಾರಾಯಣ ಆನಂದ ಶಯನ.
ನೀವು ಯಾವ ರೀತಿ ಬೆಳವಣಿಗೆ ಪಡೆದಿದ್ದೀರಾ, ಮುಂದಿನ ಈ ಹದಿಹರೆಯ ಹಂತಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನೀವು ಯಾವ ರೀತಿ ಇರಬೇಕು, ಯಾವ ರೀತಿ ನಮ್ಮ ದೇಹವನ್ನು ಸ್ವಸ್ಥ್ಯ, ಯಾವುದೇ ರೀತಿಯಾದ ರೋಗರುಜಿನ ಬರೋದು ಯಾವ ರೀತಿ ನಾವು ಬಲಿಷ್ಠ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಬೇಕು. ಪೋಷಕರು ತಂದೆ ತಾಯಿ ಬೀಡಿ ಸಿಗರೇಟ್ ಸೇರ್ಬಿಟ್ಟು ಏನು ಮಾಡ್ತಾರೆ, ಹೊಗೆ ಏನು ಮಾಡ್ತಾರೆ, ಅವರೇ ಕುಡ್ಕೋತಾರ, ಏನು ಮಾಡ್ತಾರೆ, ಈಚೆ ಬಿಡ್ತಾರೆ. ನೀವು ಪಕ್ಕದಲ್ಲಿ ಕುಂತ್ಕೊಂಡಿದ್ರೆ ನೀವು ಕುಡ್ಕೋತೀರಾ. ಅವರು ಕಾಸು ಕೊಟ್ಟು ಬೆಂಕಿ ಹಚ್ಚಿ ಸುಟ್ಕೊಂಡು ಸೇದಿದ್ರೆ ನೀವು ಏನೂ ಕಾಸು ಕೊಡಲ್ಲ, ಹಂಗೆ ಕುಡ್ಕೋತೀರಾ. ಪ್ಯಾಸಿವ್ ಸ್ಮೋಕ್ ಅಂತಾರೆ, ಆ್ಯಕ್ಟಿವ್ ಸ್ಮೋಕು. ನಾನು ಸಿಗರೇಟ್ ಸೇದ್ ನಾನೇ ಕುಡಿಯೋನಿಗೆ ಆ್ಯಕ್ಟಿವ್. ಅವನು ಸೇದ್ಬಿಟ್ಟು ಹೊಗೆ ಬಿಡ್ತಾನೆ. ಆ ಬಿಟ್ಟಂಥ ಹೊಗೆ ನಾವು ಕುಡಿತೀವಲ್ಲ, ನಾವು ಪ್ಯಾಸಿವ್ ಸ್ಮೋಕರು. ಒಂದು ಏನು 10 ಸೆಂಟಿಮೀಟರ್ ಸಿಗರೇಟ್ನಲ್ಲಿ 4,500 ರಾಸಾಯನಿಕ ವಸ್ತುಗಳಿರ್ತವೆ. ಎಷ್ಟು ಇಷ್ಟಾಗಲ್ಲ ಸಿಗರೇಟಲ್ಲಿ. ಅದರೊಳಗೆ ನಾವು ಬೀಡಿ ಸೇದ್ಬಿಟ್ಟು ಹೊಗೆಯಿಂದ ಬರುವಂಥ ನಿಕೋಟಿನ್ ಬರ್ತದೆ, ಒಂದು ಕೆಮಿಕಲ್ ಇರ್ತದೆ. ಅದು ಈಚೆ ಬಂದಾಗ ಏನಾಗ್ತದೆ ನಮಗೆ ಲಂಗ್ಸ್, ಶ್ವಾಸಕೋಶ, ಬಾಯಿ ಕ್ಯಾನ್ಸರು, ಕರಳು ಕ್ಯಾನ್ಸರು, ಇದು ಹಲ್ಲು ದವಡೆ ಎಲ್ಲ ಕ್ಯಾನ್ಸರ್ ಕಾರಣಕ್ಕಾಗುತ್ತೆ. ಅದಕ್ಕೆ ನೀವೇನು ಮಾಡಬೇಕಪ್ಪ ಮಕ್ಕಳುಗಳು ಅಂದರೆ, ನಿಮ್ಮ ಪೋಷಕ ಸಿಗರೇಟ್ ಸೇದ್ತಾ ಇದ್ರೆ, ಬೀಡಿ ಸೇದ್ತಾ ಇದ್ರೆ ದಯವಿಟ್ಟು ಬಿಟ್ಬಿಡು ಅಂತ ಫಸ್ಟ್ ಸಜೆಷನ್ ಮಾಡಬೇಕು. ಅವ್ರು ಹೇಳ್ತಾರೆ, ಏ ಇಲ್ಲಪ್ಪ ನಾನು ಬೇಕಾದ್ರೆ ನಿಮ್ಮ ಮನೆಗೆ ಬೇಕಾದ್ರೆ ಬಿಟ್ಬಿಡ್ತೀನಿ, ನಾನು ಬೀಡಿ ಸಿಗರೇಟ್ ಬಿಡಲ್ಲ ಅಂತ ಹೇಳ್ತಾರೆ. ಏ ಹೊಡೆದ್ಬಿಡ್ತಾರೆ, ಗಲಾಟೆ ಮಾಡ್ಬಿಡ್ತಾರೆ, ಚೆಚ್ಚಾಕು, ಏಯ್ ನನಗೆ ಬುದ್ಧಿ ಹೇಳ್ತಾರೆ ನಡಿ ನೀನು ಅಂತ ಹೇಳ್ತಾರೆ. ಅವ್ರೇನು ಮಾಡಬೇಕು, ತಗೊಂಡೋಗಿ ದೂರ ಸೇದಬೇಕು, ಯಾರು ಜನ ಇರಬಾರ್ದು, ಹೊಲ್ದು ಮಾಡ್ಕೊಂಡೋಗ್ಬೇಕು, ಅಲ್ಲೋಗಿ ಸೇದಬೇಕು. ಅವ್ರಿಗೆ ಮನವೊಲಿಸ್ಬೇಕು, ಈ ಥರ ಕಾಯಿಲೆ ಬರ್ತದೆ, ಬೇಡ ಕಣಪ್ಪ, ನಿನ್ನ ಸುಂದರವಾದ ಜೀವನ ಇಷ್ಟಕ್ಕೆ ಮುಗಿಸ್ಕೊಂಬೇಡ, ನೀನು ಜೀವಂತವಾಗಿರು ಅಂತ ಸಜೆಷನ್ ಕೊಡಬೇಕು. ಮದ್ಯಪಾನ ಅದು ಅಷ್ಟೇ, ಅದು ಸಹ ಒಂದು ಮಾರಕ ಕಾಯಿಲೆ. ಇವೆಲ್ಲ ಏನಾಯ್ತದೆ, ಮಕ್ಕಳ ಮೇಲೆ ನೀವು ತಂದೆ ತಾಯಿಗಳು ಏನಾರ ನೀವು ಅದನ್ನು ಬೀಡಿ ಸೇದ್ತಾ ಇದ್ರೆ, ಸಿಗರೇಟ್ ಸೇದ್ತಿದ್ರೆ ಅವ್ರಿಗೆ ಅದು ಮೈಂಡಲ್ಲಿ ಏನಾಯ್ತದೆ, ಯಾಕೆ ನಮ್ಮ ಅಪ್ಪ ಸೇದ್ತಾ ಇದ್ದಾನೆ, ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ, ನಾನು ಒಂದ್ಸತಿ ಅದನ್ನು ಸೇದಬೇಕು, ಅದು ಮುಟ್ಟಿ ಮುಟ್ಟಿ ಏನಾಯ್ತು ಅವ್ರಿಗೆ ಒಂದು ಅಟ್ರಾಕ್ಷನ್ ಆಗುತ್ತೆ. ಅದಕ್ಕೆ ಪೋಷಕರು ತಂದೆ ತಾಯಿಗಳು ಸಹ ಸಣ್ಣ ಮಕ್ಕಳ ಮೇಲೆ ಅದನ್ನು ಕಲಿಸ್ಬಾರ್ದು. ನಾವು 18 ವರ್ಷಕ್ಕೆ ಹೇಳ್ತೀವಿ, ಬೋರ್ಡ್ ಹಾಕಿದ್ದೀವಿ, 18 ವರ್ಷದ ಕೆಳಗಿನ ಮಕ್ಕಳು ಯಾವುದೇ ಬೀಡಿ ಸಿಗರೇಟ್ ತಂಬಾಕನ್ನ ಅವ್ರು ಕೊಡಂಗಿಲ್ಲ, ಅಂಗಡಿ ಇಕ್ಕಿರೋರು ಕುಂಡಿಸ್ಬಿಟ್ಟು ಮಾರಾಟ ಮಾಡಂಗಿಲ್ಲ, ಅವ್ರಿಗೆ ದಂಡ ಹಾಕ್ತೀವಿ. ಯಾಕೆಂದ್ರೆ 18 ವರ್ಷದ ಇರೋರಿಗೆ ಆಮೇಲೆ ಶಾಲಾ ಹತ್ತಿರ 100 ಮೀಟರ್ ವ್ಯಾಪ್ತಿಲಿ ಯಾರು ಸಹ ಬೀಡಿ ಸಿಗರೇಟನ್ನು ಮಾರಾಟ ಮಾಡಂಗಿಲ್ಲ. ನೀವೆಲ್ಲ ಅಂಗಡಿಲಿ ಯಾರು ಮಾರ್ತಾ ಇದ್ದಾರಾ? ನೀವು ಮಾರ್ತಾ ಇದ್ರೆ ನಮ್ಗೆ ಹೆಡ್ ಮಾಸ್ಟರ್ ನಮ್ಮ ಆರೋಗ್ಯದಲ್ಲಿ ಗಮನಕ್ಕೆ ತಂದ್ರೆ ನಾವೇನು ಮಾಡ್ತೀವಿ, ಮೊದಲನೇ ಸತಿ 200 ರೂಪಾಯಿ ದಂಡ ಹಾಕ್ತೀವಿ. ಎರಡನೇ ಸತಿ ಏನು ಮಾಡ್ತೀವಿ, ಕೋರ್ಟ್ ಚಲನ್ ಬರ್ತೀವಿ, ಕೋರ್ಟ್ಗೋ ಕಟ್ಟಬೇಕು. ನೀವು ಹೇಳಬೇಕು ನಿಮ್ಮ ಶಾಲೆ ಸುತ್ತಮುತ್ತ ಯಾರನ್ನ ಇಲ್ಲಿ ಏನಾರು ಬಿಡಿ ಸಿಗರೇಟ್ ಮಾಡ್ತೀರಾ, ಹೆಡ್ ಮಾಸ್ಟರ್ ಹೇಳ್ಬೇಕು. ಹೆಡ್ ಮಾಸ್ಟರ್ ನಮ್ಮ ಆರೋಗ್ಯ ಇಲಾಖೆ ಇದ್ರೆ, ಯಾಕೆ ನೀವೇನಾರು ಇಲ್ಲಿ ಅಂಗಡಿ ಮೇಲೆ ಕೇಳಕ್ಕೆ ಹೋದ್ರೆ ನಿಮ್ಮ ಮೇಷ್ಟ್ರ ಮೇಲೆ ಗಲಾಟೆ ಮಾಡ್ತಾರೆ, ನಾಳೆ ತಿರ್ಗಾ ಮೇಷ್ಟ್ರು ಪಾಠ ಮಾಡೋಂಗಿಲ್ಲ, ಬೇರೆ ಬೇರೆ ಕಿರಿಕ್ ಶುರುವಾಗ್ಬಿಡ್ತವೆ, ಗೊತ್ತಾಯ್ತಾ? ಅದೇ ನಮ್ಗೆ ಆರೋಗ್ಯ ಇಲಾಖೆ ನಾವು ಪೊಲೀಸ್ನವ್ರು ಕರ್ಕೊಂಬರ್ತೀವಿ. ಈಗ ಯಾರು ಸುತ್ತ ಮಾಡಬೇಡಿ ಅಂತ 100 ಮೀಟ್ರು ಮಾರ್ತಾ ಇಲ್ಲ, ಈಗ ಇಲ್ಲಿ ದೂರ ಮಾರಬೇಕು ಅಂತ ಒಂದು ನಿಮ್ಗೆ ಬೋರ್ಡು ಬರ್ದಿದ್ದೀವಿ ನಾವು. ಅದ್ರ ಬಗ್ಗೆ ಎಚ್ಚರಿಕೆನ ನಿಮ್ಮ ಜಾಗೃತಿ, ನಿಮ್ಮ ತಂದೆ ತಾಯಿಗಳೆಲ್ಲ ಪೋಷಕರಿಗೆ ನೀವು ಹೇಳ್ಬೇಕು ಪ್ರತಿಯೊಬ್ಬರನ್ನು, ಗೊತ್ತಾಯ್ತಾ?
ಕೆಲವು ಪಾರ್ಟಿಗಳಲ್ಲಿ ಪ್ರತಿಯೊಂದು ಬರ್ತ್ಡೇ ಮಾಡಿದ್ರೆ ಸಾಕು ಡ್ರಿಂಕ್ಸ್ ಇರಬೇಕು, ಇಲ್ಲಾಂದ್ರೆ ಸ್ಟ್ರಾಂಗ್ ಅಂತ ಯಾವ್ದೋ ಒಂದು ರೆಡ್ ಸರ್ ಸ್ಟ್ರಾಂಗ್ ಆಗಿ ಸರ್ ಸ್ಟ್ರಿಂಗು ಅದು ತುಂಬಾನೇ ನಿಮ್ಗೆ ಕೆಟ್ಟದು ಪರಿಣಾಮ ಬೀರ್ತದೆ.
ಸ್ಟಿಂಗ್ ಶಕ್ತಿ.
ಹಲವಾರು ಮಕ್ಕಳು ಡ್ರಿಂಕ್ಸ್ ಮಾಡಲ್ಲ ನಾವು ಅಂತ ಅದನ್ನ ಮನೇಲಿ ಒತ್ತಡ ಹಾಕಿ ಹಾಕಿ ಇಸ್ಕೊಂಡು ಕುಡಿತಾ ಇರ್ತಾರೆ ಬರ್ತಡೇಯಲ್ಲಿ, ಫಂಕ್ಷನ್ಗಳಲ್ಲಿ. ಇನ್ನ ಸ್ವಲ್ಪ ಏಜಿಗೆ ಬಂದಿರೋ ಹುಡುಗರು ಈ ರಾಜಕೀಯ ಎಲೆಕ್ಷನ್ಗಳು ಬಂದಾಗ ಎಲ್ಲಾರ್ಗು ಸರ್ ನಾವೆಲ್ಲ 10 ಜನ ಇದ್ದೀವಿ, ನಮ್ಗೊಂದು ಕೇಸ್ ಕೊಡಿಸಿ, ನಮ್ಗೊಂದು ಬಾಟ್ಲು ಫುಲ್ ಕೊಡಿಸ್ಬಿಟ್ಟು ಫುಲ್ ಬಾಟ್ಲು ನಾವು ಪಾರ್ಟಿ ಮಾಡ್ಕೋಬೇಕು, ಆಮೇಲೆ ನಾನ್ ವೆಜ್ ಇರಬೇಕು, ಇದಿದ್ರೇನೆ ರಾಜಕೀಯದವ್ರ ಜೊತೆ ಹೋಗೋದು. ಇದು ಒಂದು 16-17 ವರ್ಷದ ಮೇಲಾಗಿದೆ. ಇನ್ನೊಂದೇನಾಗಿದೆ, ಸ್ಕೂಲ್ಗಳಲ್ಲಿ ಕಾಲೇಜ್ ಹತ್ರ ಈ ಇದು ಗಾಂಜಾ ಪ್ಯಾಕೆಟ್ಗಳಲ್ಲಿ ನಾನು ನೋಡಿದ್ದೀನಿ ಹಲವಾರು ಹುಡುಗರು. ನಮ್ಮ ಹುಡುಗನೇ ಒಬ್ಬ, ನನ್ನ ತಂಗಿ ಮಗನೇ ಅದಕ್ಕೆ ಅಡೆಡ್ ಆಗಿ ಬ್ಯಾಗ್ ಸ್ಕೂಲ್ ಕಾಲೇಜ್ಗೆ ಹೋಗ್ತೀನಿ ಅಂತ ಹೋಗಿ ಬೇರೆ ಅಂಗಡಿಯಲ್ಲಿ ಬ್ಯಾಗ್ ಇಟ್ಬಿಟ್ಟು ಅದನ್ನ ತಗೊಂಡು ಕೋಟೆ ಅಲ್ಲಿ ಇಲ್ಲಿ ತಿರುಗ್ತಾ ಇದ್ದ.
ಹುಡುಗರಿಗೆ ಕಮ್ಮಿ ಫ್ರೀಯಾಗಿ ಕೊಟ್ಬಿಡ್ತಾರೆ. ಫಸ್ಟು ನಿಮಗೊಬ್ರು ಕೊಟ್ಟರೆ ನೀವು ಮತ್ನಲ್ಲಿ ಇರ್ತೀರಾ, ನೀವು ಅವ್ನಿಗೆ ಹೇಳ್ತೀರಾ ಏನು ಹಿಂಗಿದ್ಯಾ ಅಂದರೆ ನಾನು ಚಕ್ಕರ್ ಹಾಕ್ತೀನಿ ಇವತ್ತು, ನಾನು ಅಲ್ಲಿದ್ದೀನಿ ಇಲ್ಲಿದ್ದೀನಿ ಯಾರು ಕೊಡ್ತಾರೆ ಅಂತ. ನಾಳೆ ದಿವಸ ಕಾಸು ಅಡ್ಜಸ್ಟ್ ಮಾಡಿಕೊಂಡು ಮೇಲೆ ಎಲ್ಲೋ ಡಬ್ದಲ್ಲಿ ಮಡಗಿರೋ ಕಾಸು ತೊಗೊಂಡೋಗಿ ಅವ್ನು ತೊಗೊಂಡು ಅದನ್ನೆಲ್ಲ ತಂದ್ಕೊಂಡು ಮಾಗಡಿ ಕೆರೆ ಹತ್ರ ಇವತ್ತು ನಡೀತಾ ಇದೆ. ಹುಡುಗರಿಗೆ ಸಪ್ಲೈ ಆಗ್ತಾ ಇದೆ. ಸುಮ್ಮನೆ ಬಂದು ಹಿಂಗೆ ಸೇವೆ ಕೊಟ್ಬಿಟ್ಟು ಕಾಸು ಇಸ್ಕೊಂಡು ಹೋಗ್ತಾರೆ ಕಾಲೇಜ್ಗಳ ಹತ್ರ. ಇದು ನಡೀತಾ ಇದೆ. ಈ ಮಕ್ಕಳಿಗೆ ಯಾಕೆ ಹೇಳ್ತಾ ಇದೀವಿ ಅಂದ್ರೆ, ಚಿಕ್ಕ ಬೆಳೆಯುವ ಪೈರನ್ನ ನಾವು ಸರಿಯಾಗಿ ನಡೆಸಬೇಕು. ಆದ್ರಿಂದಾನೇ ಮಕ್ಕಳಿಗೆ ಹೇಳ್ತಾ ಬಂದಿದ್ದೀವಿ, ನೀವು ಯಾವುದೇ ಒಂದು ದುಶ್ಚಟಕ್ಕೆ ಒಳಗಾಗಬಾರ್ದು. ಅಕ್ಕಪಕ್ಕ ಇರೋರಿಗೆ ನೀವು ಬುದ್ಧಿ ಹೇಳ್ಬೇಕು. ಮಕ್ಕಳ ಕೈಲಿ ದೊಡ್ಡವ್ರು ಹೇಳ್ಸ್ಕೊಳಂಗಾಗೋದ್ವಲ್ಲ ಅಂತ ಅವ್ರಿಗೆ ನಾಚಿಕೆ ಆಗ್ಬೇಕು.
ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಿರ್ಬೋದು, ಊಟ ಇರ್ಬೋದು, ಸ್ವಚ್ಛತೆ ಬಗ್ಗೆ ಏನನ್ನ ಪಾಲನೆ ಮಾಡಬೇಕು. ಇವತ್ತು ಸಮಾಜದಲ್ಲಿ ಏನಾಗ್ತಾ ಇದೆ, ಇವತ್ತು ಪೇಪರ್ಲಿದೆ 12 ವರ್ಷದೊಂದು ಬಾಲಕಿ ಸ್ಕೂಲ್ ಹೋಗ್ಬೇಕಾಗಿದೆ, ಹೋಗ್ಬೇಕಾದ್ರೆ ಹಾರ್ಟ್ ಅಟ್ಯಾಕ್ ಆಗ್ತಿವಾಗಿದೆ ಅಂತ ಪೇಪರ್ಲಿ ಇವತ್ತು ನಾವು ಹೇಳಿದ್ದೀವಿ ಪ್ರೇಯರಲ್ಲಿ ಅಲ್ವಾ? ಎಷ್ಟು ವರ್ಷದ ಮಗು ಅಂತಲೂ ಕೂಡ ಹೇಳಿದ್ದೀವಿ. ಯಾಕೆ ಕಾರಣ? ನಾವು ಬೆಳಗ್ಗೆ ಪೇಪರ್ ನೋಡ್ತಾ ಇರ್ತೀವಿ, ಉದಾಹರಣೆಗಳು ಕೂಡ ಕೊಟ್ಟಿದ್ದೀವಿ. ಅದಕ್ಕೆ ಸರ್ ಹೇಳಿದ್ರು, ನಾವೇನು ಹೊರಗಡೆ ಇರ್ತಕ್ಕಂಥ ಫುಡ್ಡನ್ನು ಜಾಸ್ತಿ ತಿಂತಾ ಇದ್ವಿ, ಮೊಬೈಲ್ ನೋಡ್ತಾ ಇದ್ವಿ, ಮನಸ್ಸು ಸ್ಥಿಮಿತ ಇಲ್ಲ, ಮನಸ್ಸಿನಲ್ಲಿ ನಮಗೆ ಸ್ಥಿಮಿತ ಇಲ್ಲ, ನಾವೇನು ತಿಂತಾ ಇದೀವಿ ಅನ್ನೋದು ನಮಗೆ ಅರಿವಿರೋದಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವು ಇದನ್ನೆಲ್ಲ ಅನುಭವಿಸ್ತಾ ಇದ್ದೀವಿ ಅಂತ ಆರೋಗ್ಯ ತಜ್ಞರು ಕೂಡ ಹೇಳಿದ್ದಾರೆ. ಮನೇಲಿ ಅಪ್ಪ ಅಮ್ಮ ಹೇಳಿದ ಕೆಲಸವನ್ನು ಮಾಡಬೇಕು ಒಂದು ಅವತ್ತು. ಯಾರೂ ಕೂಡ ಇವತ್ತು ಒಂದು ಪೆನ್ಸಿಲ್ ಇಲ್ಲ ಅಂತ ಅಂದ್ರೂ ಇಲ್ಲ, ಕಾಸಿಲ್ಲ ಅನ್ನೋರು ಯಾರೂ ಇಲ್ಲ. ನೀವು ಹೇಳಿದ್ರು ಸಾಕು, ನಮ್ಗೆ ಇಂಥ ಬ್ಯಾಗ್ ಬೇಕು, ಇಂಥ ನೋಟ್ ಬುಕ್ ಬೇಕು, ಇಂಥ ಪೆನ್ಸಿಲ್ ಬೇಕು, ಇಂಥ ವಸ್ತುಗಳು ಬೇಕು ನಮ್ಮ ಸ್ಕೂಲ್ಗೆ ಅಂದರೆ ಇಮಿಡಿಯೇಟ್ಲಿ ತಂದು ಕೊಡ್ತಾರೆ. ಅವ್ರ ಉದ್ದೇಶ ಇಷ್ಟೇ ಆಗದೆ ನನ್ನ ಮಕ್ಕಳು ಚೆನ್ನಾಗಿ ಓದಬೇಕು, ಆರೋಗ್ಯವಂತವಾಗಿರ್ಬೇಕು ಅನ್ನೋ ಆಸೆ. ಹೌದಾ ಅಲ್ವಾ? ಅಲ್ವಾ? ಹಾಗಾಗಿ ಗುರು ಹಿರಿಯರಲ್ಲಿ ಅಪಾರವಾದಂಥ ಒಂದು ಗೌರವ, ಪ್ರೀತಿಯನ್ನು ಕಾಣ್ಬೇಕು ನಾವೆಲ್ಲರೂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.